ನಾವು ಕೆಲಸದಲ್ಲಿ ಯಾವ ರೀತಿ ನಿರತರಾಗಬೇಕು ಅಂತಂದರೆ, ನಮ್ಮ ಗುರುಗಳೇ ಬಂದ್ಬಿಟ್ಟು ಎದುರುಗಡೆ ನಿಂತ್ಕೊಂಡ್ರೂ ಕೂಡ ನಮಗೆ ಗೊತ್ತಾಗಬಾರ್ದಂತೆ. ಆ ರೇಂಜ್ಗೆ ನಾವು ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋದು ಬಸವಣ್ಣನವರ ಮಾತು.
ಕೇಳೋ ಮಾದೇವ ಮನ್ಸನ ಜೀವ ನೀನುಡಿಸಿ ಆಡಕ ಢಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ ಏನೇನು.
ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನು ಬಸವೇಶ್ವರರ ಮೂರ್ತಿಯನ್ನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಬಂದಿದ್ದೀನಿ. ನೋಡಬೇಕು, ಗೊತ್ತಿಲ್ಲ ವಿಡಿಯೋ ಎಷ್ಟು ಲಾಂಗು ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ನಾನು ಕುಂತ್ಕೊಂಡಿದ್ದೀನಿ ಬಸವೇಶ್ವರರ ಮೂರ್ತಿಯ ಮುಂದ್ಗಡೆ. ಇದು ಬಂದ್ಬಿಟ್ಟು ನಮ್ಮ ಭಾರತ ದೇಶದ ಅತಿ ಎತ್ತರವಾಗಿರುವಂತಹ ಬಸವೇಶ್ವರರ ಮೂರ್ತಿ. ನೋಡಿ ಗುರು, ನಾವು ಕಲ್ಯಾಣದಲ್ಲಿ ಕೂತ್ಕೊಂಡಿರುವಂತಹ ಬಸವಣ್ಣನವರ ಮೂರ್ತಿಯನ್ನು ನೋಡಿದ್ದೀವಿ. ಆ ಕೂತ್ಕೊಂಡಿರುವ ಬಸವಣ್ಣನವರ ಮೂರ್ತಿಗಳಲ್ಲಿ ಅತಿ ಎತ್ತರವಾಗಿರುವಂಥ ಮೂರ್ತಿ ಅಂತಂದರೆ ಅದು ನಮ್ಮ ಕಲ್ಯಾಣದಲ್ಲಿರುವಂತಹ ಮೂರ್ತಿ. ಇವಾಗ ನೋಡ್ತಾ ಇದ್ದೀವಿ ನಿಂತ್ಕೊಂಡಿರುವಂತಹ ಬಸವಣ್ಣನ ಮೂರ್ತಿಗಳಲ್ಲಿ ಅತಿ ಎತ್ತರವಾಗಿರುವಂತಹ ಬಸವಣ್ಣನವರ ಮೂರ್ತಿ. ನೋಡಿ ಗುರು, ಒಂಥರ ಗಾರ್ಡನ್ ರೀತಿ ಮಾಡಿದ್ದಾರೆ, ಪಾರ್ಕ್ ರೀತಿ. ಇನ್ನೂ ಕೆಲಸ ನಡೀತಾ ಇದೆ, ಇನ್ನೂ ಕೂಡ ಮಾಡ್ತಾರೆ. ಇಲ್ಲಿ ಮುಂದ್ಗಡೆನೆ ಕೆರೆ ಇರೋದ್ರಿಂದ ನೀರಿನ ಯಾವುದೇ ಅಭಾವ ಇಲ್ಲ. ಇಲ್ಲಿ ಗಾರ್ಡನ್ ತುಂಬ ಚೆನ್ನಾಗಿ ಮಾಡ್ಬೋದು, ನಾವು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡ್ಬೋದು. ಬನ್ನಿ ನೋಡ್ರಿ, ನಮ್ಮ ಬಸವಣ್ಣನವರು ಕೈಯಲ್ಲಿ ವಚನಗಳನ್ನು ಹಿಡ್ಕೊಂಡು ನಿಂತ್ಕೊಂಡಿರೋದು ನೋಡಿ ಗುರು. ಜಗತ್ತು ಬೀಜಿಯಾಗಿರಲಿ, ಯಾವುದೇ ಕೆಟ್ಟ ಆಲೋಚನೆಗಳು ಯಾವುದೇ ಮನುಷ್ಯನಿಗೂ ಬರದೇ ಇರಲಿ ಅಂತ ಹೇಳ್ಬಿಟ್ಟು ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ನಮಗೆ ಯಾವ ರೀತಿ ಬ್ಯುಸಿಯಾಗಿರಬೇಕು ಮನುಷ್ಯ ಅಂತಂದರೆ, ಬೇರೆಯವ್ರ ಬಗ್ಗೆ ಕೆಟ್ಟದ್ದನ್ನು ಯೋಚನೆ ಮಾಡೋದಕ್ಕೂ ಕೂಡ ಟೈಮ್ ಸಿಗಬಾರ್ದು. ಆ ಲೆವೆಲ್ಗೆ ಬ್ಯುಸಿಯಾಗಿರ್ಬೇಕಂತೆ ಮನುಷ್ಯ, ಆ ಲೆವೆಲ್ಗೆ ತನ್ನನ್ನು ತಾನು ತೊಡಗಿಸ್ಕೊಂಡಿರ್ಬೇಕಂತೆ ಕೆಲಸದಲ್ಲಿ. ಅದಕ್ಕೆ ಅಲ್ವಾ ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ ಹೇಳಿದ್ದು. ನೋಡಿ ಗುರು, ಇಲ್ಲಿಂದ ಯಾವ ರೀತಿ ಕಾಣುತ್ತೆ.
ಅನ್ಯರಿಗೆ ಅಸಹ್ಯ ಪಡಬೇಡ, ಇದೇ ಬಹಿರಂಗ ಸುದ್ದಿ, ಇದೇ ಅಂತರಂಗ ಸುದ್ದಿ. ನೋಡಿ ಗುರು, ಎಲ್ಲಿಂದ ಒಂದು ವ್ಯೂ ತಗೊಂಡ್ಬಿಡೋಣ ಫಸ್ಟು. ನಾವು ಕೆಲಸದಲ್ಲಿ ಯಾವ ರೀತಿ ನಿರತರಾಗಬೇಕು ಅಂತಂದರೆ, ನಮ್ಮ ಗುರುಗಳೇ ಬಂದ್ಬಿಟ್ಟು ಎದುರುಗಡೆ ನಿಂತ್ಕೊಂಡ್ರೂ ಕೂಡ ನಮಗೆ ಗೊತ್ತಾಗಬಾರ್ದಂತೆ. ಆ ರೇಂಜ್ಗೆ ನಾವು ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋದು ಬಸವಣ್ಣನವರ ಮಾತು. ಈ ರೀತಿ ಬಸವಣ್ಣನವರ ಹಿಂದುಗಡೆ ಒಂದು ಚಿಕ್ಕ ಮಂಟಪದ ರೀತಿ ಮಾಡಿದ್ದಾರೆ. ಇದು ಆ ಒಂದು ಸ್ಟ್ಯಾಚ್ಯೂನ ಸಪೋರ್ಟ್ ಮಾಡೋದಕ್ಕೆ ಅಂತ ನಾನು ಅನ್ಕೊತೀನಿ. ಏನಕ್ಕೆ ಅಂತಂದರೆ ಅದೇ ರೀತಿ ಕಟ್ಟಿರೋದು. ಒಂದೊಂದು ಪಾದನೇ ಇಷ್ಟಿಷ್ಟು ದೊಡ್ಡದಿದೆ. ಬರೀ ಈ ಒಂದು ಬೆರಳು ಮಾತ್ರ ನನ್ನಷ್ಟು ದೊಡ್ಡದಿದೆ ನೋಡಿ. ಈ ರೀತಿ ದೊಡ್ಡ ದೊಡ್ಡ ಮೂರ್ತಿಗಳಿದ್ದಾಗ ಏನಿರುತ್ತೆ, ಕೆಳಗಡೆ ಏನಾದರೂ ವಸ್ತು ಪ್ರದರ್ಶನನೋ ಅಥವಾ ಏನೋ ಒಂದು ಸ್ಟೋರಿ ಹೇಳ್ತಾ ಇರ್ತಾರೆ. ಆ ಮೂರ್ತಿಯ ಕೆಳಗಡೆ ಆ ಮೂರ್ತಿಯ ಬಗ್ಗೆನೇ ಸ್ಟೋರಿ ಇರುತ್ತೆ. ಬನ್ನಿ ಕೆಳಗಡೆ ಹೋಗೋಣ, ಆ ಸ್ಟೋರಿನ ನಾವು ತಿಳ್ಕೊಳ್ಳೋಣ.
ಇದು ಬಸವಣ್ಣನವರು ಚಿಕ್ಕವರಾಗಿರ್ಬೇಕಾದ್ರೆ ನಾಮಕರಣ ಮಾಡ್ತಾ ಇರುವಂಥ ದೃಶ್ಯ ಇದು. ತಾಯಿ ಮಾದಲಾಂಬಿಕೆ, ತಂದೆ ಮಾದರಸ, ಅಕ್ಕ ಇವರೆಲ್ಲ ಸೇರಿಬಿಟ್ಟು ನಾಮಕರಣ ಮಾಡ್ತಾ ಇದ್ದಾರೆ ಬಸವಣ್ಣನವರಿಗೆ. ಬಸವಣ್ಣನವರ ಬಸವಣ್ಣ ಅಂತ ನಾಮಕರಣ ಮಾಡಿದಂಥ ದೃಶ್ಯ ಅದು. ಇದು ಬಸವಣ್ಣನವರು ತುಂಬ ಗಾಢವಾದ ಚಿಂತೆಯಲ್ಲಿ ಕೂತ್ಕೊಂಡಿರೋದು. ಏನಕ್ಕೆ ಅಂದರೆ ಲಿಂಗಕ್ಕೆ ಪೂಜೆ ಮಾಡೋದು, ಮತ್ತು ಹಾವಿಗೆ ಹಾಲೆರೆಯೋದು, ಹಾವು ಮನೇಲಿ ಬಂದಾಗ ಅದನ್ನು ಹೊಡೆಯೋದು, ಬ್ರಾಹ್ಮಣರು ಕೆಳಜಾತಿಯವರನ್ನು ನೋಡ್ತಾ ಇದ್ದಂಥ ರೀತಿ, ಇವೆಲ್ಲವನ್ನ ಚಿಂತೆ ಮಾಡ್ತಾ ಇದ್ದಾರೆ. ಇದು ಬಸವಣ್ಣನವರು ಕೆರೆಯಲ್ಲಿ ಬಿದ್ದಂಥ ದಲಿತ ವ್ಯಕ್ತಿಯನ್ನು ಕಾಪಾಡಿ ಆ ದಂಡೆಗೆ ತಗೊಂಬಂದಿರೋದು, ದಡದಲ್ಲಿ ಸೇರಿಸಿರೋದು ಕೆರೆಗೆ ಬಿದ್ದಿರುವಂಥ ವ್ಯಕ್ತಿನ. ಅದನ್ನು ಜನ ನೋಡ್ತಾ ಇದ್ದಾರೆ ನಿಂತು. ಇದು ಜನಿವಾರ ಧರಿಸುವುದನ್ನು ಬಸವಣ್ಣನವರು ನಿರಾಕರಿಸ್ತಾರೆ. ಅವರಪ್ಪ ಜನಿವಾರ ಹಾಕೋದಕ್ಕೆ ಬಂದಾಗ ನಾನು ಜನಿವಾರ ಹಾಕೋದಿಲ್ಲ ಅಂತ ಹೇಳ್ಬಿಟ್ಟು ಬಸವಣ್ಣನವರು ಓಡ್ ಹೋಗ್ತಾ ಇರ್ತಾರೆ ಅವರಪ್ಪನಿಂದ ತಪ್ಪಿಸ್ಕೊಂಡು.
ಇದು ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಧ್ಯಾನಕ್ಕೆ ಕುಳಿತಿರುವ ದೃಶ್ಯ ಅಂತೆ. ಇದು ಅವರ ಮದುವೆ ದೃಶ್ಯ. ಬಸವಣ್ಣನವರು ಮದುವೆ ಆಗ್ತಾರಲ್ಲ, ಮದುವೆ ಆಗ್ತಾ ಇರುವಂತಹ ದೃಶ್ಯ ನೋಡಿ. ಊರಿನ ಜನ ಎಲ್ಲ ಸೇರಿದ್ದಾರೆ. ಅವರ ಅವ್ವ, ಅವರಪ್ಪ, ಅವರ ಅಕ್ಕ ಕೂಡ ಇದ್ದಾರಲ್ಲಿ. ಇದು ಬಂದ್ಬಿಟ್ಟು ಬಸವಣ್ಣನವರು ಕಳ್ಳರನ್ನು ಕೂಡ ಶರಣರಂತೆ ಕಂಡ್ರಂತೆ. ಅಂದ್ರೆ ನೀವು ಶರಣರು, ಕಳ್ಳತನ ಮಾಡಿದ್ರು ಕೂಡ ಅವರನ್ನ ಒಳ್ಳೆಯ ವ್ಯಕ್ತಿಗಳು ಅಂತ ಹೇಳ್ಬಿಟ್ಟು ಕರೆದಂತ ಬಸವಣ್ಣನವರು. ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಬಸವಣ್ಣನವರ ಒಂದು ದೃಶ್ಯ ಇದು. ನೋಡಿ, ಬಿಜ್ಜಳ ರಾಜ ಅಲ್ಲಿ ಕೂತ್ಕೊಂಡಿದ್ದಾರೆ, ಇಲ್ಲಿ ಬಸವಣ್ಣನವರು ನಿಂತಿದ್ದಾರೆ. ಇದು ಬಸವಣ್ಣನವರು ದಲಿತರೊಂದಿಗೆ ಸಹಭೋಜನ ಮಾಡ್ತಾ ಇರುವಂತ ದೃಶ್ಯ. ಅಂದ್ರೆ ಅವಾಗೆಲ್ಲ ಆ ರೀತಿ ಇತ್ತಲ್ಲ, ಮೇಲು ಕೀಳು ಆ ರೀತಿ ಇದ್ದಂಥ ಸಮಯದಲ್ಲಿ ಬಸವಣ್ಣನವರು ಆ ರೀತಿಯಾಗಿರುವಂಥ ಕ್ರಾಂತಿನ ಮಾಡಿದವರು. ದಲಿತರನ್ನ ಯಾರು ಮುಟ್ತಾ ಇರಲಿಲ್ಲ. ಆ ಸಮಯದಲ್ಲಿ ಬಸವಣ್ಣನವರು ಅವ್ರ ಜೊತೆಗೆ ಕೂತು ಊಟ ಮಾಡೋದು, ಅವ್ರ ಜೊತೆಗೆ ಕಾಲ ಕಳೆಯೋದು ಮಾಡ್ತಾಯಿದ್ರು. ಇದು ಬಸವಣ್ಣನವರಿಗೆ ತನ್ನ ತೊಡೆಯ ಚರ್ಮದಿಂದ ಪಾದರಕ್ಷೆಗಳನ್ನು ಹೊಲಿದು ತೆಗೆದುಕೊಂಡು ಬಂದಂಥ ವ್ಯಕ್ತಿ. ಇದು ಅಲ್ಲಮ ಪ್ರಭುಗಳನ್ನು ಆ ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ. ಈ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಸುಮಾರು ವಚನಕಾರರನ್ನು ಅನುಭವ ಮಂಟಪದಲ್ಲಿ ಸೇರಿಸಿ ಹನ್ನೆರಡನೇ ಶತಮಾನದಲ್ಲೇ ಒಂದು ಕ್ರಾಂತಿಯನ್ನು ಮಾಡ್ತಾರೆ. ದಲಿತ ವ್ಯಕ್ತಿಗೂ ಮತ್ತು ಬ್ರಾಹ್ಮಣ ಮಹಿಳೆಗೂ ಮದುವೆಯನ್ನು ಮಾಡ್ತಾರೆ. ಅದು ಕೂಡ ತುಂಬಾ ದೊಡ್ಡ ಇಶ್ಯೂ ಆಗುತ್ತೆ ಆ ಟೈಮಲ್ಲಿ. ಆ ಟೈಮಲ್ಲೆಲ್ಲ ಕೆಳ ಜಾತಿಯವರಿಗೆ ಶಿಕ್ಷೆಯನ್ನು ಕೊಡ್ತಾಯಿದ್ರು. ಆನೆಯ ಕಾಲಿಗೆ ಕಬ್ಬಿಣದ ಸರಪಳಿಯನ್ನು ಕಟ್ಟಿ ಅವರ ಕೈಗಳಿಗೆ ಕಟ್ಟಿ ಆನೆಯಿಂದ ಎಳೆಸ್ತಾ ಇದ್ರು. ಅವರು ಈ ಆನೆಯ ಹಿಂದೆ ಬಾರಲಾಗಿ ಮಲಗಿಕೊಂಡು ಎಳೆದುಕೊಂಡು ಆನೆ ಹೋಗ್ತಾ ಇದ್ರೆ ಸುಮ್ಮನೆ ಕೂತಿರ್ಬೇಕಾಗಿತ್ತು ಅಂತ ಒಂದು ಪರಿಸ್ಥಿತಿ. ಇದಾದ ಮೇಲೆ ಬಸವಣ್ಣನವರು ಅವೆಲ್ಲವನ್ನ ಕೂಡ ವಿರೋಧ ಮಾಡ್ತಾರೆ. ಅದರಿಂದ ಕಲ್ಯಾಣದಲ್ಲಿ ಒಂದು ದೊಡ್ಡ ಹತ್ಯಾಕಾಂಡವೇ ನಡೆಯುತ್ತೆ. ವಚನಕಾರರನ್ನು ಅಥವಾ ಈ ಸಮಾಜ ಸುಧಾರಕರು ಅಂತ ಕರೆಸ್ಕೊಳ್ತಿದ್ದಂಥ ವ್ಯಕ್ತಿಗಳನ್ನು ವಿರೋಧ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಜನ. ಆ ಟೈಮಲ್ಲಿ ಅವರೊಟ್ಟಿಗಿದ್ದಂಥ ವಚನಕಾರರು ವಚನಗಳನ್ನು ಸಂಗ್ರಹಿಸಬೇಕು ಅನ್ನೋ ಕಾರಣಕ್ಕೆ ವಚನಗಳನ್ನು ತೆಗೆದುಕೊಂಡು ಓಡ್ತಾ ಇರೋದು. ಇದು ಬಂದ್ಬಿಟ್ಟು ಬಸವಣ್ಣನವರು ತಮ್ಮ ಒಂದು ಜೀವನದ ಕೊನೆಯ ಕ್ಷಣ, ಅಂದರೆ ಅವರು ತಮ್ಮನ್ನು ತಾವೇ ಅರ್ಪಿಸ್ಕೊಳ್ತಾ ಇರುವಂಥ ದೃಶ್ಯ, ಲಿಂಗೈಕ್ಯರಾದಂಥ ದೃಶ್ಯ. ಇದು ಬಸವಣ್ಣನವರ ಅಂತ್ಯವಾಗಿರುವಂತಹ ದೃಶ್ಯ.
ಗುರು ಬಸವಣ್ಣನವರು ಜಾತೀಯತೆ, ಅಸ್ಪೃಶ್ಯತೆ, ಮೂಢನಂಬಿಕೆ ಇವು ಎಲ್ಲವುಗಳ ವಿರುದ್ಧ ಹೋರಾಡದಂತಹ ವ್ಯಕ್ತಿ. ವಚನಗಳ ಮೂಲಕನೇ ಜನರಲ್ಲಿ ಮೂಢನಂಬಿಕೆಯನ್ನು ಹೋಗಲಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಬಲವಾಗಿ ನಂಬಿದಂಥ ವ್ಯಕ್ತಿಗಳಲ್ಲಿ ಬಸವಣ್ಣನವರು ಕೂಡ ಒಬ್ಬರು. ಆದರೆ ಬಸವಣ್ಣನವರಿಗೆ ಅಷ್ಟಾಗಿ ನಾವೆಲ್ಲ ಅಂದ್ಕೊಳ್ಳೋಷ್ಟೊತ್ತಿಗೆ ಬಸವಣ್ಣನವರಿಗೆ ಅಷ್ಟರ ಮಟ್ಟಿಗೆ ಒಂದು ವ್ಯವಸ್ಥೆ ಅವರಿಗೆ ಸಪೋರ್ಟ್ ಮಾಡಲಿಲ್ಲ. ಹೀಗಾಗಿ ಅವರಿಗೆ ಬಂದಂಥ ವಿರೋಧಗಳು ಬಹುಶಃ ನಮ್ಯಾರಿಗೂ ಬರಲಿಕ್ಕಿಲ್ಲ, ಅಷ್ಟು ವಿರೋಧಗಳನ್ನು ಎದುರಿಸಿದಂಥ ವ್ಯಕ್ತಿ. ಆದರೂ ಕೂಡ ಎಲ್ಲೂ ಎದೆಗುಂದಲಿಲ್ಲ. ನಾನು ಈ ಒಂದು ಸಮಾಜದಲ್ಲಿರುವಂತಹ ಅಸ್ಪೃಶ್ಯತೆಯನ್ನಾಗಲಿ ಅಥವಾ ಮೂಢನಂಬಿಕೆಯನ್ನಾಗಲಿ ಹೋಗಲಾಡಿಸಿಯೇ ಹೋಗಲಾಡಿಸ್ತೀನಿ, ಅವುಗಳಿಗೆ ಬೇಕಾಗಿರುವಂಥ ವಚನಗಳನ್ನು ನಾನು ಬರಿತೀನಿ, ಆ ವಚನಗಳ ಮೂಲಕ ಜನರಲ್ಲಿ ನಂಬಿಕೆಯನ್ನು ತಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಗಟ್ಟಿಯಾಗಿ ನಿಂತ್ಕೊಂಡಂಥ ವ್ಯಕ್ತಿಗಳಲ್ಲಿ ಬಸವಣ್ಣನವರು ಮುಂಚೂಣಿಯಲ್ಲಿ ಬರುವಂಥ ವ್ಯಕ್ತಿ. ಗುರು ಬಸವಣ್ಣನವರಲ್ಲಿ ನನಗೆ ತುಂಬ ಇಷ್ಟ ಆಗುವಂತಹ ಒಂದು ವ್ಯಕ್ತಿತ್ವ ಏನು ಅಂತಂದರೆ, ಈ ಸಮಾಜದ ವಿರುದ್ಧ, ಈ ಜಾತೀಯತೆ ವಿರುದ್ಧ ಅವರು ಹೊಡ ಹೋರಾಡಿದಂಥ ರೀತಿ. ಯಾರನ್ನು ಕೂಡ ಮೈ ಮೇಲೆ ಬಿದ್ದು ದಬ್ಬಾಳಿಕೆ ಮಾಡಲಿಲ್ಲ, ವಚನಗಳ ಮುಖಾಂತರನೇ ಎಲ್ರಿಗೂ ನಾನು ತಲುಪ್ತೀನಿ ಅಂತ ಬಲವಾಗಿ ನಂಬಿದ್ದಂಥವ್ರು. ಸೊ ಗೈಸ್, ನೋಡಿದ್ರಲ್ಲ, ಇದಾಗಿತ್ತು ಈ ಒಂದು ಬಸವೇಶ್ವರ ಮೂರ್ತಿಯ ಒಂದು ಲಾಗು. I hope ಇಲ್ಲ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲಾಗ್ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಕರ್ನಾಟಕ ಸಿರೀಸನ್ನು ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Take care, bye bye. ಗುರು, ಇಲ್ಲಿಂದ ಲಾಗೆಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಹೋಗ್ತಾ ಇದ್ದೀನಿ ವೀರೇಶ್ವರ ಪುಣ್ಯಾಶ್ರಮ, ಅಂದರೆ ಶ್ರೀ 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 ಪಂಡಿತ್ ಪುಟ್ಟರಾಜ ಗವಾಯಿಗಳು ಇದ್ದಂಥ ಒಂದು ಸ್ಥಳಕ್ಕೆ.